ಗಣ್ಯರೇ, ಸೊರಬ ತಾಲೂಕಿನ ಯೋಜನಾಧಿಕಾರಿಗಳಾಗಿರ್ತಕ್ಕಂಥ ಗಿರೀಶ್ ಅವರೇ, ಆಗಿರ್ತಕ್ಕಂಥ ಎಲ್ಲ ಬಂಧುಗಳೇ, ಆರೋಗ್ಯ ಬಹಳ ಮುಖ್ಯ. ಆರೋಗ್ಯವನ್ನು ಉಳಿಸ್ಕೊಂಡು ಹೋಗಬೇಕು ಅನ್ನೋದು ಅಷ್ಟೇ ಮುಖ್ಯ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಭಾಗದಲ್ಲಿ ಕಣ್ಣಿನ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿರ್ತಕ್ಕಂಥ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘವನ್ನು ನಾನು ಮೊಟ್ಟ ಮೊದಲಿಗೆ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ.
ಹಾಂ ಹಲೋ, ಚೆನ್ನಾಗಿದ್ದೀರಾ?
ಕಳೆದ ವರ್ಷ ನಾವು ಆರ್ಲವಾಡಿನಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ನಲವತ್ತಕ್ಕೂ ಹೆಚ್ಚು ಜನ ರಕ್ತದಾನ ಮಾಡಿದ್ರು. ಅದು ನಮಗೆ ಒಂದು ಹೆಮ್ಮೆಯ ವಿಷಯ. ಹಾಗೆ ಕಾರ್ಗಲ್ಲಿನಲ್ಲಿ ಕ್ಯಾನ್ಸರ್ ಹಾಗೂ ಹೃದಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ವಿ. ಅಲ್ಲಿ ಹಳೆಯ ವಿದ್ಯಾರ್ಥಿಗಳು ಕಾರ್ಗಲ್ಲಿನ. ಆದರೆ ಅದನ್ನು ನಾನು ಅವ್ರನ್ನ ಕೇಳ್ಕೊಂಡೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯನ್ನು ತೆಗೆದುಕೊಳ್ಳಿ, ಯಾಕೆಂದರೆ ಸ್ಥಳೀಯರಿಗೂ ಅವಕಾಶ ಸಿಗಲಿ, ಇಲ್ಲದ್ರೆ ಏನಾಗುತ್ತದೆ ಪೇಟೆಯಲ್ಲಿ ಇರ್ತಕ್ಕಂಥವ್ರಿಗೆ ಮಾತ್ರ ಅವಕಾಶ ಆಗ್ತದೆ ಅಂತೇಳಿ ಅವ್ರು ಹಾಗೆ ಮಾಡಿದರು. ಕಳೆದ ಸಾರಿ ನಮ್ಮ ಭಾಗದಿಂದ ಸಾಕಷ್ಟು ಜನ ಹೋಗಿ ಅದ್ರ ಸದುಪಯೋಗವನ್ನು ಪಡಿಸ್ಕೊಂಡ್ರು. ಇವತ್ತು ನಮಗೆ ಕಣ್ಣಿನ ಒಂದು ಇದ್ರ ಬಗ್ಗೆ ಈಗ ಈ ಭಾಗದಲ್ಲಿ ಎಲ್ಲ ಆಗಿರಲಿಲ್ಲ. ಬಿದೂರಿನಲ್ಲಿ ಕಳೆದ ಸಾರಿ ಆಗಿತ್ತು ಅಂತ ಹೇಳಿ ನಮ್ಮ ಅರಳಗೋಡು ಭಾಗದಲ್ಲಿ ಆಗಿರಲಿಲ್ಲ. ಇವತ್ತು ಇದನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ನಿಜವಾಗ್ಲೂ ಅಭಿನಂದಿಸಬೇಕು. ಇದರ ಸದುಪಯೋಗವನ್ನು ಎಲ್ಲರೂ ಪಡಿಸ್ಕೊಳ್ಬೇಕು. ಜೊತೆಗೆ ನಾವು ಇಷ್ಟೆಲ್ಲ ವ್ಯವಸ್ಥೆಯನ್ನು ಸಮಾಜಕ್ಕೆ ಕೊಡ್ತಾ ಇದೆ ಧರ್ಮಸ್ಥಳ. ಇವತ್ತು ಒಬ್ಬ ವ್ಯಕ್ತಿಯನ್ನ, ಒಂದು ವ್ಯಕ್ತಿತ್ವವನ್ನ ಅಥವಾ ಒಂದು ಕುಟುಂಬವನ್ನ ಹೇಗೆ ನಿರ್ಮಾಣ ಮಾಡ್ಬೋದು ಹೇಳೋದನ್ನ ಸರ್ಕಾರೇತರವಾಗಿ ಇವತ್ತು ನಾವು ನೋಡ್ಬೋದು. ಒಂದು ವ್ಯವಸ್ಥೆ ಹೇಗೆ ನಡಿಬೇಕು, ಆ ಕುಟುಂಬ ಹೇಗೆ ನಿರ್ವಹಣೆ ಆಗಬೇಕು, ಒಬ್ಬ ಬಡವ ಹೇಗೆ ತಾನು ಬದುಕಬೇಕು, ಕಷ್ಟಪಟ್ಟು ಹೇಳ್ತಕ್ಕಂಥದ್ದನ್ನ ತೋರಿಸ್ತಾ ಇದೆ. ಆದ್ರೆ ಇವತ್ತಿನ ದಿನ ನಾವು ಎಲ್ಲಿ ಒಂದು ಕಡೆ ಆರ್ಥಿಕವಾಗಿ ಸಬಲತೆಯನ್ನು ಕಾಣ್ತೇವೆ, ಒಂದು ಧಾರ್ಮಿಕ ಕ್ಷೇತ್ರ ಇರ್ಬೋದು, ಆ ಕ್ಷೇತ್ರ ಸಾಮಾಜಿಕವಾಗಿ ಎಲ್ಲ ಜನರನ್ನ ಹೇಗೆ ಒಗ್ಗೂಡಿಸ್ತದೆ, ಸಾಮಾಜಿಕವಾಗಿ ಬಲ ಬಲಪಡಿಸ್ತದೆ ಹೇಳ್ತಕ್ಕಂಥ ಸಂದರ್ಭ ಬಂದಾಗ ನಮ್ಮ ದೇಶದ ಇತಿಹಾಸವನ್ನು ನೋಡಿದಾಗ ಪ್ರತಿ ಸಾರಿಯೂ ಅಂಥ ಸಂದರ್ಭದಲ್ಲಿ ಅದರ ಮೇಲೆ ಆಪಾದನೆಗಳು ಬರ್ತಾನೆ ಹೋಗ್ತದೆ. ನಾವಿವತ್ತು ಜನರೆಲ್ಲರೂ ಅದರ ಬಗ್ಗೆ ಯೋಚನೆ ಮಾಡಬೇಕು. ಇಂಥ ಒಂದು ಅತ್ಯುತ್ತಮ ಯೋಜನೆಯನ್ನು ತಂದಿರತಕ್ಕಂಥ ಧರ್ಮಸ್ಥಳ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಇರ್ಬೋದು, ಧರ್ಮಸ್ಥಳದ ಒಂದು ಆಡಳಿತ ಇರ್ಬೋದು, ಇದನ್ನು ನಾವೆಲ್ಲರೂ ಕೂಡ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚು ಬಲಪಡಿಸುವಂತ ಆಗಬೇಕು ಅಂತ ಅಂತ ಒಂದು ಮನಸ್ಥಿತಿಯನ್ನು ನಾವೆಲ್ಲರೂ ಹೊಂದಬೇಕು ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂಥ ಉಪಾಧ್ಯಕ್ಷರಾದ ರಾಜೇಶ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತಾ, ಮುಂದಿನದಾಗಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಿ ಸಿ ಲಕ್ಷ್ಮೀನಾರಾಯಣ್ ಸರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಮಂಜುನಾಥ ಸ್ವಾಮಿಗೆ ನಮಸ್ಕರಿಸ್ತಾ, ಮುಖ್ಯ ಯೋಜನಾಧಿಕಾರಿಗಳಾದಂಥ ಗಿರೀಶ್ ಸರ್ ಅವರೇ, ಪಂಚಾಯಿತಿಯ ಉಪಾಧ್ಯಕ್ಷರು ಗೆಳೆಯರಾದಂಥ ರಾಜೇಶ್ ಅವರೇ, ನಮ್ಮ ಸಹಕಾರಿ ಸಂಘದ ಉಪಾಧ್ಯಕ್ಷರಾದಂಥ ಲೋಕಣ್ಣವರೇ, ಧರ್ಮಸ್ಥಳ ಸಂಘದ ಅಧ್ಯಕ್ಷರಾದಂಥ ದಿನೇಶ್ರವರೇ, ಡಾಕ್ಟರ್ ಮುರಳಿ ಸರ್ ಅವರೇ, ಪುಷ್ಪ ಮೇಡಮ್ ಅವರೇ ಮತ್ತು ಈ ಸಭೆಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾತೆಯರೇ ಮತ್ತು ಮಹನೀಯರೇ, ನಾವು ಜಗತ್ತ.